ಮಣಿಪಾಲ್ ಆಸ್ಪತ್ರೆಯು ಡಯಾಲಿಸಿಸ್ ಚಿಕಿತ್ಸೆಯಲ್ಲಿ ನೂತನ ಮೈಲಿಗಲ್ಲು ರೂಪಿಸಿದ್ದು, ಡಬಲ್ ಸ್ಟೇಜ್ ರಿವರ್ಸ್ ಆಸ್ಮೋಸಿಸ್ ವ್ಯವಸ್ಥೆಯನ್ನು ಅಳವಡಿಕೆ ಮಾಡಲಾಗಿದೆ. 2003ರಲ್ಲಿ ಡಯಾಲಿಸಿಸ್ ಸೇವೆಗಳನ್ನು ಪ್ರಾರಂಭ ಮಾಡಿದಾಗಿನಿಂದಲೂ ಆಸ್ಪತ್ರೆಯು 82,000ಕ್ಕೂ ಹೆಚ್ಚು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಶ್ರೇಷ್ಠತೆಯ ಮೈಲಿಗಲ್ಲನ್ನ ಸಾಧಿಸಿದೆ. ಇತ್ತೀಚೆಗಷ್ಟೇ ತನ್ನ ಡಯಾಲಿಸಿಸ್ ಘಟಕದಲ್ಲಿ ಡಬಲ್ ಸ್ಟೇಜ್ ರಿವರ್ಸ್ ಆಸ್ಮೋಸಿಸ್ ವ್ಯವಸ್ಥೆಯನ್ನ ಅಳವಡಿಸುವ ಮೂಲಕ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯು ಮೂತ್ರಪಿಂಡದ ಆರೈಕೆಯಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ. ಈ ಬಗ್ಗೆ ಮಣಿಪಾಲ್ ಆಸ್ಪತ್ರೆಯ ವೈದ್ಯಕೀಯ ಸೇವೆಗಳ ಮುಖ್ಯಸ್ಥ ಡಾಕ್ಟರ್ ಉಪೇಂದ್ರ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ಅವರು ಒಳ್ಳೆ ಕ್ವಾಲಿಟಿ ಡಯಾಲಿಸಿಸ್ ಅವರಿಗೆ ಸಿಗುತ್ತೆ. ಹಾಗೆ ಹಲವಾರು ವರ್ಷಗಳ ಕಾಲ ಅವರು ಡಯಾಲಿಸಿಸ್ ಮಾಡಿಕೊಂಡು ಕಂಟಿನ್ಯೂ ಮಾಡಬಹುದು because of this extremely good quality water. ಇದಲ್ಲದೆ ನಾವು ಕೆಮಿಕಲ್ಸ್ನ ಕೂಡ ಸಪ್ಲೈ ಮಾಡಬೇಕು ಡಯಾಲಿಸಿಸ್ ಮಾಡಬೇಕಾದ್ರೆ. ಮುಂಚೆ ಎಲ್ಲ ಕೆಮಿಕಲ್ಸ್ನ ನಾವು ಮೆಷಿನಲ್ಲಿ ಮಿಕ್ಸ್ ಮಾಡ್ತಾ ಇದ್ವಿ, ಮ್ಯಾನ್ಯಲ್ ಆಗಿ ಮಿಕ್ಸ್ ಮಾಡ್ತಾ ಇದ್ವಿ. ಸೊ ಮ್ಯಾನ್ಯುಯಲ್ ಮಿಕ್ಸಿಂಗ್ ಮಾಡಿದಾಗ ಅದ್ರದ್ದು proportion can vary because you are doing it manually, it is not automated. And these proportions ಏನಿರುತ್ತೆ ಅದು ಪ್ರಿಸೈಸ್ ಆಗಿ ಪೇಷಂಟಿಗೆ ತಲುಪಬೇಕು. ಆದ ಕಾರಣ ನಾವು ಬೈಬ್ಯಾಕ್ ಸಿಸ್ಟಮ್ ಅಂತ ಒಂದು ಹೊಸ ಒಂದು ತಂತ್ರಜ್ಞಾನವನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದು ಕೂಡ ನಾವು ರೀಸೆಂಟಾಗಿ ನಮ್ಮ ಯೂನಿಟಲ್ಲಿ ಶುರು ಮಾಡಿದ್ದು. ಅಡ್ವಾಂಟೇಜ್ ಏನು ಬೈಬ್ಯಾಕ್ ಸಿಸ್ಟಮ್ದು? ಇದರಿಂದ ಪ್ರೀಮಿಕ್ಸ್ಡ್ ಸ್ಟೆರೈಲ್ ಸೊಲ್ಯೂಷನ್ ಬರುತ್ತೆ. ಅಂದರೆ ನಾವು ಮ್ಯಾನ್ಯುಯಲಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಮಿಕ್ಸ್ಡ್ ಆಗಿ ಅದನ್ನ ಸ್ಟೆರಿಲೈಸ್ ಮಾಡಿ ಅದನ್ನ ಕಳಿಸ್ಕೊಟ್ಟಿರ್ತಾರೆ. ಅದನ್ನ ನಾವು ಮಿಷಿನಿಗೆ ಕನೆಕ್ಟ್ ಮಾಡಿದರೆ ಸಾಕು. ಸೊ ಯಾವುದೇ ರೀತಿಯ ಇನ್ ಬಿಟ್ವೀನ್ ಬೇರೆಯವರು ಅದರಲ್ಲಿ ಯಾವುದೇ ರೀತಿಯ ಮಿಕ್ಸಿಂಗ್ ಇರಲಿ, ಕಂಟ್ಯಾಮಿನೇಷನ್ ಇರಲಿ, ಅದು ಯಾವುದೇ ರೀತಿ ಕೂಡ ಆಗೋದಿಲ್ಲ. ಆದ್ದರಿಂದ ಅವರಿಗೆ ಸೇಫ್ ಆಗಿರುವಂತಹ ಒಂದು ಸೊಲ್ಯೂಷನ್ ಪ್ರೊವೈಡ್ ಆಗುತ್ತೆ. This is the basic premise of giving a safe and efficacious dialysis to the patient. Sir, usually ಬೇರೆ ಎರಡು ಯಂತ್ರ ಅಲ್ಲ, ನಮ್ಮಲ್ಲಿ we can do 12 sessions of dialysis consecutively same time, plus ICU ಕೂಡ ನಡೆಸ್ಬೋದು. ಆಲ್ಮೋಸ್ಟ್ 15 to 20 sessions ನಾವು ಸೇಮ್ ಟೈಮಲ್ಲಿ ಮಾಡ್ಬೋದು. ಸೊ ಇವಾಗ ಬೇಸಿಕಲಿ ಕಿಡ್ನಿ ಏನು ಮಾಡುತ್ತೆ ನಮಗೆ? Kidney acts as a filter. So ನಮ್ಮ ನಾರ್ಮಲ್ ಮೆಕ್ಯಾನಿಸಮ್ ಬಾಡಿಯಲ್ಲಿ ಏನು ಕೆಲಸ ಮಾಡುತ್ತೆ, ಹಲವಾರು ಅಂಗಗಳು ಕೆಲಸ ಮಾಡಿದಾಗ ತುಂಬ ವೇಸ್ಟ್ ಪದಾರ್ಥಗಳು ಉತ್ಪಾದನೆ ಆಗುತ್ತೆ, ಆ್ಯಸಿಡ್ ಬಿಲ್ಡಪ್ ಅಂತ ಆಗುತ್ತೆ. ಸೊ ಈ ಆ್ಯಸಿಡ್ಡು ನಮ್ಮ ಕಿಡ್ನಿ ಹೊರಗಾಗ್ತಾ ಇರುತ್ತೆ. ಕಿಡ್ನಿ ಫೇಲ್ ಆದಾಗ CKD ಅಂತ ಏನಿರುತ್ತೆ, ಇದನ್ನ ಎಕ್ಸ್ಕ್ರೀಟ್ ಮಾಡುವಂಥ ಕೆಪಾಸಿಟಿ ಬಾಡಿಗಿರೋದಿಲ್ಲ. ಸೊ ನಾವು ಬೈಕಾರ್ಬನೇಟ್ ಸೊಲ್ಯೂಷನ್ ಕೊಡ್ತೇವೆ. ಈ ಬೈಕಾರ್ಬನೇಟ್ ಸೊಲ್ಯೂಷನ್ನು ಆ್ಯಸಿಡ್ನ ನೆಗೆಟ್ ಮಾಡುತ್ತೆ. ಆದ ಕಾರಣ ಈ ಕೆಮಿಕಲ್ನ ನಾವು ಆ್ಯಡ್ ಮಾಡಬೇಕು. Sir, drinking of excess water as such kidney failure cause ಮಾಡೋದಿಲ್ಲ. ಬಟ್ ಯಾರಿಗೆ ಕಿಡ್ನಿ ಆಲ್ರೆಡಿ ಫೇಲ್ ಆಗ್ತಾ ಇರುತ್ತೆ ಅವರಿಗೆ ನೀರನ್ನು ಹೊರಗಾಕುವಂಥ ಒಂದು ಕ್ಷಮತೆ ಕಮ್ಮಿ ಆಗಿರುತ್ತೆ. ಸೊ ಆದ ಕಾರಣ ಅವರಿಗೆ ವಾಟರ್ ನಾವು ರಿಸ್ಟ್ರಿಕ್ಟ್ ಮಾಡ್ತೇವೆ. ಯಾಕೆಂದರೆ ಫಿಲ್ಟ್ರೇಷನ್ ಕೆಪಾಸಿಟಿ ಏನಿರುತ್ತೆ ಕಿಡ್ನಿದು ಅದು ಕಮ್ಮಿ ಆಗಿರುತ್ತೆ. ನಾವು 3 ಲೀಟ್ರ್ ಕೊಡಿದ್ರೆ ಕಿಡ್ನಿಗೆ ಆ 3 ಲೀಟ್ರನ್ನ ಹೊರಗಾಕುವಂಥ ಒಂದು ಕೆಪಾಸಿಟಿ ಇರೋದಿಲ್ಲ. ಅದಕ್ಕೆ ಅವರಿಗೆ ಕಮ್ಮಿ ಕುಡೀರಿ ಅಂತ ಹೇಳ್ತೇವೆ ಅಷ್ಟೇ. ಅದು ಕಿಡ್ನಿ ಫೇಲ್ಯೂರ್ ಆದವರಿಗೆ ಮಾತ್ರ, ಇಲ್ಲಾಂದರೆ ನಾವು ಹೇಳೋದಿಲ್ಲ.
Is a straightforward process. Of course, cannulation ಮಾಡಿದಾಗ ಇನಿಷಿಯಲಿ ಸ್ವಲ್ಪ ಇಂಟಾಲರೆನ್ಸ್ ಇರುತ್ತೆ, ಬಟ್ ಯಾರು ರೆಗ್ಯುಲರ್ ಆಗಿ ಡಯಾಲಿಸಿಸ್ ಮಾಡಿಸ್ತಾ ಇರ್ತಾರೆ ಅವರು ಆರಾಮವಾಗಿ ಡಯಾಲಿಸಿಸ್ ಮಾಡ್ಕೋತಿರ್ತಾರೆ. ಟಿವಿ ನೋಡಿಕೊಂಡು, ಮಾತಾಡಿಕೊಂಡು, ಮ್ಯೂಸಿಕ್ ಕೇಳ್ಕೊಂಡು, ಪುಸ್ತಕ ಓದ್ಕೊಂಡು ಡಯಾಲಿಸಿಸ್ ಮಾಡಿಸ್ಕೋತಾರೆ. ಆ್ಯಕ್ಚುಲಿ ಟೂ ಕಂಡೀಷನ್ಸ್ ನಾವು ಡಯಾಲಿಸಿಸ್ ಮಾಡ್ತೇವೆ. ಒಂದು chronic kidney disease stage 5, stage 5ಗೆ ತಲುಪಿದಾಗ ನಾವು ಡಯಾಲಿಸಿಸ್ ಮಾಡ್ತೇವೆ. ಇನ್ನು ಕೆಲವೊಬ್ಬರಿಗೆ ತಾತ್ಕಾಲಿಕವಾದ ಕಿಡ್ನಿ ತೊಂದರೆ ಇರುತ್ತೆ, ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಇರುತ್ತೆ, ICU ಇರ್ತಾರೆ. ಆವಾಗ ನಾವು ತಾತ್ಕಾಲಿಕವಾಗಿ ಅವರಿಗೆ ಡಯಾಲಿಸಿಸ್ ಮಾಡ್ತೇವೆ. We follow the international recommendations. So according to the research ಏನಾಗಿದೆ, ನಮ್ಮ ಕಿಡ್ನಿ ಫಂಕ್ಷನನ್ನು ನಾವು ಸಬ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಹೇಳಿದರೆ ವಾರಕ್ಕೆ 12 ಗಂಟೆಗಳ ಕಾಲ ಡಯಾಲಿಸಿಸ್ ಮಾಡಬೇಕು ಇನ್ನು ಎವರೇಜ್ಲಿ ಬಿಲ್ಡ್ ಪರ್ಸನ್. ಸೊ ಈ 12 ಗಂಟೆಗಳನ್ನ ನಾವು 3 ಸೆಷನ್ ಮಾಡ್ತೇವೆ, 4, 4 ಹಾಗೂ 4. ಸೊ that ಅದು ಈಕ್ವಲಿ ನಾವು ಡಿವೈಡ್ ಮಾಡ್ಬೋದು ಒಂದು ವಾರದಲ್ಲಿ. So it becomes almost continuous process. So 12 hours ಮಾಡ್ತೇವೆ ಸರ್ ಅಪ್ರಾಕ್ಸಿಮೇಟ್. ಒಂದ್ಸಲ ಸ್ಟೇಜ್ 5ಗೆ ತಲುಪಿದ ಮೇಲೆ, ಅಂದರೆ ಅಡ್ವಾನ್ಸ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೇವೆ, ಎಂಡ್ ಸ್ಟೇಜ್ ರೀನಲ್ ಡಿಸೀಸ್ ಅಂತ. ಅಫ್ಕೋರ್ಸ್ ಅವರಿಗೆ ಡಯಟರಿ ರೆಸ್ಟ್ರಿಕ್ಷನ್ ಮಾಡ್ತೇವೆ, ಪ್ರೋಟೀನ್ ಕಮ್ಮಿ ಮಾಡಿಸ್ತೇವೆ, ಯಾಕೆಂದರೆ ಕ್ರಿಯಾಟಿನ್ ಏನಿದೆ ಪ್ರೋಟೀನಿಂದ ಬರುವಂತಹ ಒಂದು ಬೈ ಪ್ರಾಡಕ್ಟ್. ಬಟ್ ಎಷ್ಟು ರಿಸ್ಟ್ರಿಕ್ಷನ್ ಮಾಡಿದರೂ it is better to stick with 3 times a week dialysis. We can do about 15 to 20 dialysis at the same point of time, including ICU. ಹೌದು, ದಿನಕ್ಕೆನಾ ಆಲ್ಮೋಸ್ಟ್ ಅರೌಂಡ್ 70 ಮಂದಿ ಮಾಡಿಸ್ಕೋತಾ ಇದ್ದಾರೆ ರೆಗ್ಯುಲರ್ ಆಗಿ ಬರೋರು. ಅದ್ರ ಮೇಲೆ ತಾತ್ಕಾಲಿಕವಾಗಿ ಆಸ್ ನೀಡ್ ಬೇಸಿಸ್ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಡಯಾಲಿಸಿಸ್ ಮಾಡ್ತಾ ಇರ್ತೀವಿ. 4 ಗಂಟೆ ಅವರು ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಬ್ಯಾಂಕ್ ಎಂಪ್ಲಾಯಿ ಇರ್ತಾರೆ, ಅವರಿಗೆ 9 ಗಂಟೆಗೆ 9 o'clock to 10 o'clock ತಲುಪಬೇಕು. ಸೊ ನಾವು ಡಯಾಲಿಸಿಸ್ ಸ್ಟಾರ್ಟ್ ಮಾಡೋದು 4:30 5 ಗಂಟೆಗೆ ಇನ್ the morning. So ಅವ್ರು ಫಸ್ಟ್ ಶಿಫ್ಟಿಗೆ ಬಂದು ಮುಗಿಸ್ಕೊಂಡು ಹೋಗ್ಬೋದು, ಇಲ್ಲ they can finish the work 5 ಗಂಟೆಗೆ 6 ಗಂಟೆಗೆ ಬಂದು ಡಯಾಲಿಸಿಸ್ ಮಾಡಿಸ್ಕೊಂಡು ಮನೆಗೆ ಹೋಗ್ಬೋದು. ಆ ಥರ ತುಂಬ ಮಂದಿ ಬರ್ತಾರೆ. In fact those are working the people, let's say 50% of the people, they will continue doing the normal activity. ಅಂದರೆ ಅವರು ಡಯಾಲಿಸಿಸ್ ಏನಕ್ಕೆ ಅವಶ್ಯಕತೆ ಬಂತು, ಬೇರೆ ಏನು ಕಾಯಿಲೆ ಇದೆ, ಹಾರ್ಟ್ ಚೆನ್ನಾಗಿದೆಯಾ, ಅದೆಲ್ಲ ಡಿಪೆಂಡ್ ಆಗುತ್ತೆ. ಬೇರೆ ಯಾವುದೇ ತೊಂದರೆ ಇಲ್ಲದೆ ಬರೀ ಕಿಡ್ನಿ ಮಾತ್ರ ಫೇಲಿಯರ್ ಆಗಿದ್ದರೆ ಡಯಾಲಿಸಿಸ್ ಮಾಡಿಸ್ಕೊಂಡು ಅವ್ರ ರೆಗ್ಯುಲರ್ ಕೆಲಸಗಳನ್ನ ಆರಾಮಲ್ಲಿ ಮಾಡ್ಕೋಬೋದು. ಕೆಲವು ಜನರು ಜಿಮ್ಮಿಗೆ ಹೋಗೋರು ಇದ್ದಾರೆ ಡಯಾಲಿಸಿಸ್ ಮಾಡಿಸ್ಕೊಂಡು.
ಬೇರೆ ಸಿಟಿಯಲ್ಲಿ ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರ್ತಾರೆ. ಅವ್ರು ನಮಗೆ ಫೋನ್ ಮಾಡಿಬಿಟ್ಟು ಮುಂಚೆನೇ ಹೇಳ್ತಾರೆ, ನಾವು ಮೈಸೂರಿಗೆ ಒಂದು ರಜಕ್ಕೆ ಬರ್ತಾ ಇದ್ದೀವಿ ಸರ್, ಆವಾಗ ಒಂದು 4 ದಿನ ಮೈಸೂರಲ್ಲಿ ಇರ್ತೀವಿ, ನಿಮ್ಮ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ಡಯಾಲಿಸಿಸ್ ಮಾಡಿಸ್ಕೋಬೋದಾ ಅಂತ. ಸೊ ಮೊದಲೇ ಅವರು ಎಲ್ಲ ಅವ್ರದ್ದು ರೆಕಾರ್ಡ್ಸ್ ಎಲ್ಲ ಕಳಿಸ್ಬಿಟ್ಟು ಎಲ್ಲ ನೋಡಿಕೊಂಡು ಇಲ್ಲಿ ಬಂದಾಗ ಇರೋ 4 ದಿನದಲ್ಲಿ ಒಂದು ದಿನಾನೋ 2 ದಿನಾನೋ ಅವಶ್ಯಕತೆ ಇದ್ದ ಹಾಗೆ ಡಯಾಲಿಸಿಸ್ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಈವನ್ ವೆಕೇಷನ್ ಕೂಡ they make arrangements and then go on a vacation. And Doctor Vipin ಅವ್ರು ಹೇಳಿದಾಗೆ ತುಂಬ ಜನ ನಮ್ಮ ಹತ್ರ ಡಯಾಲಿಸಿಸಿಗೆ ಬರೋರು work in various offices, corporate ಬ್ಯಾಂಕಲ್ಲಿ, ಗೌರ್ಮೆಂಟ್ ಸರ್ವಿಸಲ್ಲಿ ಇರೋರಿದ್ದಾರೆ. ಸೊ ಅವರೆಲ್ಲರೂ ಬಂದು ಸಾಯಂಕಾಲ ಅಥವಾ early in the morning dialysis ಮಾಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ.
BP ಯಾರಿಗಿರುತ್ತೆ ಅದನ್ನು ಕೂಡ ಕಂಟ್ರೋಲಾಗಿ ಇಟ್ಕೋಬೇಕು. ಮತ್ತು ಅದರ್ ಇಂಪಾರ್ಟೆಂಟ್ ಥಿಂಗ್ is, ಈಗ ಜನರು ಏನು ಮಾಡ್ತಾರೆ, ನೋವಾಯಿತು, ಸೊ ಸೀದಾ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾರೆ, ನೋವಿನ ಮಾತ್ರೆ ತೊಗೊಂಡ್ಬಿಡ್ತಾರೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಆಲ್ರೆಡಿ ಸ್ವಲ್ಪ ಕಿಡ್ನಿ ತೊಂದರೆ ಇದ್ದು ನಾವು ಅದ್ರ ಮೇಲೆ ನೋವಿನ ಮಾತ್ರೆ ಜಾಸ್ತಿ ತೊಗೊಂಡ್ರೆ ಅದು ಕಿಡ್ನಿಗೆ ಇನ್ನೂ ತೊಂದರೆ ಕೊಡುತ್ತೆ, ಅದು ಎಂಡ್ ಸ್ಟೇಜ್ ಡಿಸೀಸ್ ಹತ್ರ ಪುಷ್ ಮಾಡುತ್ತೆ. So all these are important precautions. ನಾವು ಮೈಲ್ ಸ್ಟೋನ್ ಅಂದರೆ ಮೈಸೂರಲ್ಲಿ sir, basically if you go to any metros, most of the good dialysis setups double stage already install ಮಾಡಿದ್ದಾರೆ. That should be in fact the norm ಮುಂದೆ ಹೋಗ್ತಾ, because see, we need to give good quality dialysis. Good quality dialysis ಕೊಡಬೇಕು ಅಂದರೆ you need to give very good quality water to the patient. So ಈ ವಾಟರ್ ಕೊಡಬೇಕಂದ್ರೆ you need to have double stage RO. Single stage is not good enough anymore.